ನಿವೃತ್ತ ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಜುವಿಟಿ ಹಾಗೂ ಪಿಂಚಣಿಯಲ್ಲಿ ಅನ್ಯಾಯವಾಗಿದೆ ಎಂದು ಎಸ್ ಎಸ್ ಕಲ್ಲಹಳ್ಳಿ ಹೇಳಿಕೆಯನ್ನ ನೀಡಿದ್ದಾರೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 2011ರಿಂದ ನಮಗೆ ಗ್ರಾಜುಟಿ ಬಂದಿಲ್ಲ. ನಮ್ಮ ಎಷ್ಟೋ ಜನ ಹಣ ಪಡೆಯದೆ ತೀರಿ ಹೋಗಿದ್ದಾರೆ. ಇನ್ನು ಎಷ್ಟೋ ಜನ ಆರೋಗ್ಯ ಸರಿ ಇಲ್ಲದೆ ಬಳಲ್ತಾ ಇದ್ದಾರೆ. ರಾಜ್ಯಾದ್ಯಂತ 20,000ಕ್ಕೂ ಹೆಚ್ಚು ಅನ್ಯಾಯಕ್ಕೊಳಗಾದವರು ಇದ್ದಾರೆ. ದಯವಿಟ್ಟು ಸರ್ಕಾರ ನಮಗೆ ನ್ಯಾಯವನ್ನ ಕೊಡಿಸಬೇಕು ಎಂದು ಕೇಳಿಕೊಂಡಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ.
ನಾವು ಈಗ ಸುಮಾರು ಸರಿ ನಾವು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ವಿ. ಏನಂದ್ರೆ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ 2011-12ರಿಂದ ಗ್ರಾಜ್ಯುಯಿಟಿ ಹಣ ಜಾರಿಗೊಳಿಸಲು ಒತ್ತಾಯಿಸಿ ದಿನಾಂಕ 17ರಂದು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ವರದಿ ಸಲ್ಲಿಸಲು ನಾವು ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀವಿ. ಏನಂದ್ರೆ, ಈಗ ಸುಮಾರು 50 ವರ್ಷದಿಂದ ನಾವು ಅಂಗನವಾಡಿ ಕಾರ್ಯಕರ್ತೆಯರು ಸೇವೆ ಸಲ್ಲಿಸಿದ್ದೀವಿ. ಆದ್ರೆ ನಮಗೆ ಯಾರಿಗೂ 1 ರೂಪಾಯಿ ಇಲ್ದಂಗ ನಾವು ಹೊರಗೆ ಬಂದ್ವಿ. ಇಡಿಗಂಟು ಅಂತ ಕೊಟ್ಟರು, ಅದು ಒಬ್ಬೊಬ್ರಿಗೆ ಸಿಕ್ತು, ಒಬ್ರು ಸಿಗ್ಲಿಲ್ಲ. ಮತ್ತೆ NPS ಹಣ ಕೊಡ್ತೀನಿ ಅಂತಂದ್ರು, ಅದನ್ನು ಇನ್ನೂವರೆಗೂ ಒಬ್ಬೊಬ್ಬರಿಗೆ ಬಂದೇ ಇಲ್ಲ ಅದರ ಹಣ. ಹಾಗಾಗಿ ಈಗ 50 ವರ್ಷದಿಂದ ಒಂದೊಂದು ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ವಯೋ ಕಾಯಿಲೆಯಿಂದ ಬಳಲ್ತಿದ್ದಾರೆ. ಅವ್ರಿಗೆ ಮತ್ತೀಗ ಬೇರೆ ಏನು ಮಾಡ್ಕೊಳಕ್ಕೂ ಅವ್ರಿಗೆ ಶಕ್ತಿ ಇಲ್ಲ, ಮತ್ತು ಪಿಂಚಣಿ ಅಂತೂ ಇಲ್ಲೇ ಇಲ್ಲ ಅವ್ರಿಗೆ. ಹಾಗಾಗಿ ಈಗ ಗ್ರಾಜ್ಯುಯಿಟಿ ಹಣ ಈಗ ಸರ್ಕಾರ ಜಾರಿಗೊಳಿಸ್ತು. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಎಲ್ಲರಿಗೆ ಗ್ರಾಜ್ಯುಯಿಟಿ ಹಣ ಕೊಡಬೇಕು ನಿವೃತ್ತಿ ಆದವ್ರಿಗೆ ಅಂತ ಹೇಳಿದರು. ಈಗ 2011-12ರಿಂದ ನಾವು ಗ್ರಾಜ್ಯುಯಿಟಿ ಹಣ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡಿದ್ವಿ. ಆದ್ರೆ ಸರ್ಕಾರದವ್ರು ಕೊಟ್ಟರು, 2023-24ರದ್ದು ಮಾತ್ರ ಒಂದು ವರ್ಷದ್ದು ಕೊಟ್ಟರು.
ಅದೇ ವಯೋಮಿತಿ ಮೇಲೆ 60 ವರ್ಷ ಈಗ ಆತಂದ್ರ 70, 72 ವರ್ಷದವ್ರು ಇದ್ದಾರೆ. ಈಗ 80 ವರ್ಷದವ್ರು ಸುಖ ಇದ್ದಾರೆ. ಅಂಥವ್ರಿಗೆಲ್ಲರಿಗೂ ಸೌಲಭ್ಯಗಳು ಸಿಗ್ಬೇಕು, ಈ ಪೆನ್ಷನ್ ಹಣ ಬರ್ಬೇಕು. ಆ ನಮೂನಿ ಈಗ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡು ಬೇಡ್ಕೊತಾ ಇದ್ದೇವೆ ನಾವೆಲ್ಲ.
ಆಮೇಲೆ 2023-20 ಆದವ್ರಿಗೂ ಒಂದೇ ಅಮೌಂಟ್ ಕೊಟ್ರೆ, 25 ವರ್ಷ ಸರ್ವಿಸ್ ಆದವ್ರಿಗೂ ಒಂದೇ ಅಮೌಂಟ್ ಕೊಟ್ರೆ. ಅವ್ರಿಗೆ ಜಾಸ್ತಿ ಕೊಟ್ಟಿಲ್ಲ, ಇವ್ರಿಗೆ ಕಡಿಮೆ ಕೊಟ್ಟಿಲ್ಲ. ಎಲ್ಲರಿಗೂ ಒಂದು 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 ಅಮೌಂಟ್ ಕೊಟ್ಟು ಇದು ಮಾಡ್ಯಾರ.
ಎಷ್ಟು ಕೊಟ್ಟಾರ?
ಅದ್ರೊಳಗೂ ಅನ್ಯಾಯ ಆಗೈತಿ.
ಅಮೌಂಟ್ ಎಷ್ಟು ಕೊಟ್ಟಾರ?
ಅದು ಕೆಲವೊಬ್ರು ಜಾಸ್ತಿ ಬಂದೈತಿ, ಕೆಲವೊಬ್ರಿಗೆ ಕಡಿಮೆ ಬಂದೈತಿ.
ನಿಮ್ಮ ಉದ್ದೇಶ ಅಂದ್ರೆ ಈಗ ಅದು ಎಕ್ಸ್ಪೀರಿಯನ್ಸ್ ಆದ್ರೆ ಹೆಚ್ಚಿಗೆ ಕೊಡ್ಬೇಕು, ಸ್ವಲ್ಪ ಕಡಿಮೆ ಇದ್ರೆ.
ಅದು ಗ್ರಾಚ್ಯುಟಿ ಅಂದ್ರೆ ಹಂಗಲ್ಲ, ನಾವು ರಿಟೈರ್ಡ್ ಆಗೋ ಮುಂದೆ ಎಷ್ಟು ಪಗಾರ ಇರ್ತದಲ್ಲ, ಅದ್ರ ಅರ್ಧ ಪಗಾರ ಹಿಡಿತಾರೆ. ಅದನ್ನ ಸರ್ವಿಸಿಗೆ ಗುಣಿಸ್ತಾರೆ ಅವರು. ಗುಣಿಸಿ ಅದು ಗ್ರಾಚ್ಯುಟಿ ಕೊಡ್ತಾರೆ ನಮಗೆ. ನಮ್ಮ ಸರ್ವಿಸ್ ಎಷ್ಟಾಗೈತಿ, ನಾವು ರಿಟೈರ್ಡ್ ಆಗೋ ಮುಂದೆ ಎಷ್ಟು ಪಗಾರ ಇರ್ತೈತಿ, ಅದ್ರ ಅರ್ಧ ಹಿಡಿದು ಮಾಡ್ತಾರೆ. ಅದು ಹಿಡಿದ್ರೆ ಇನ್ನೂ ನಮಗೆ 40ರಿಂದ 50 ಸಾವಿರ ರೂಪಾಯಿ ಬರ್ಬೇಕು ನಮಗೆ ಅಮೌಂಟ್. ಅಷ್ಟು ಕಡಿಮೆ ಕಡಿಮೆನ ಕೊಟ್ಟರು. ನಮ್ಮ ಹೆಲ್ಪರ್ಗನ 25 ವರ್ಷ ಸರ್ವೀಸ್, ಆಕಿಗೆ 60,000 ಬಂದೈತೆ. ಆಕಿಗೆ 75 ಬರ್ಬೇಕು. ಆಕಿ ಬಿಡು ಮುಂದೆ 6,000 ರೂಪಾಯಿ ಪಗಾರ ಐತೆ. 3,000 ರೂಪಾಯಿದಂಗೆ ಹಿಡಿದ್ರು ಆಕಿಗೆ 75,000 ಬರ್ಬೇಕು. ಅದು ಬರೋದು 60,000 ಬರ್ತೈತೆ. ಆಮೇಲೆ ಇವರು ಹೆಲ್ಪರ್ 40 ವರ್ಷ ಸರ್ವಿಸ್, ಅವರಿಗೆ 60,000 ಬರ್ತದೆ. ನಮ್ಮ ಹೆಲ್ಪರಿಗೂ 60, ಅವರಿಗೆ 60 ಹಿಂಗೆ ಬರ್ತದೆ. ಅದ್ರೊಳಗೂ ಅನ್ಯಾಯ ಮಾಡ್ಯಾರ.